Yes sir, done.
Vijayapura ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷನಾದ ನಾನು ಬಸವರಾಜ್ ಎಸ್ ಶಿವಶರಣರು ಕೇಳುವುದೇನೆಂದರೆ, ನಿನ್ನೆ ಆ, ಹದ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದ ಜಿ ಬಿ ಮೀಟಿಂಗ್ ನಾವು ಕರೆದಿದ್ದೀವಿ. ಅದು ಏನೋ ಬ- ಬೆಳಿಗ್ಗೆ ನಾವು ಜಿ ಬಿ ಮೀಟಿಂಗ್ ಮಾಡಿದ್ದೇವೆ. ಆದರೆ ಅದು ನಾವು ಕೊಟ್ಟದ್ದು ನಾಲ್ಕು ಮೂವತ್ತಂತ ಕೊಟ್ಟಿದ್ದೀವಿ. ಏನೋ ಒಂದು ಅನಾನುಕೂಲತೆಯಿಂದ ನಾವು ಮಾರ್ನಿಂಗ್ ಮಾಡಿ ಬಿಟ್ಟಿದ್ದೇವೆ. ಏನು ಸರ್, ಒಂದು. ಎರಡನೇದು, ಈಗೇನದ ನಮ್ಮ ಮೇಲೆ ಅಪಾದನೆ ಮಾಡಿದಂಥ ನಿಂಗಪ್ಪ ನಾವಿ, ಶಿವಾನಂದ್ ತೊರ್ವಿ, ಚಿದಾನಂದ್ ತೊರ್ವಿ, ಆನಂತರ ಪ್ರಕಾಶ್ ಉತ್ನಾಳ್ ಇಂಥ ವ್ಯಕ್ತಿಗಳು ಆ, ಸಮುದಾಯ ಬಲ್ ಸಮುದಾಯದಿಂದ ಹಣದ ದುರುಪಯೋಗವಾಗಿದೆ ಅಂತ ಹೇಳಿದ್ದಾರೆ. ನಮ್ಮ ಸಮಾಜದಲ್ಲಿ ನೋಡ್ರಿ, ಹಣ ದುರುಪಯೋಗ ಆಗ್ ಆಗಿಲ್ಲ ಅಂತ ನಾನು ಖಡಖಂಡಿತವಾಗಿ ಅದು ಅದನ್ನು ತಾವು ನಮ್ಮಲ್ಲಿ ಬಾಯ್ಲಾ ಇದೆ, ठराव ಬುಕ್ ಇದೆ, ಕ್ಯಾಶ್ ಬುಕ್ ಇದೆ, ಏನು ಸರ್, ಅದನ್ನು ತಾವು ಪರಿಗಣನೆ ಮಾಡಿ ಇದನ್ನು ತಾವು ಹೇಳಬೇಕಾಗಿತ್ತು. ಅದು ಅದು ಹೇಳಿದ್ದು ಅದು ಆ, ಸತ್ಯಕ್ಕೆ ಸುಳ್ಳದೆ ಅಂತ ನಾನು ಹೇಳ್ತೀನಿ. ಏನು ಸರ್, ಮೂರನೇದು, ಆ, ಆ, ಸಮಾಜದಲ್ಲಿ ಕೆಲವೊಂದು ಓ, ಏನು ಮೆಂಬರ್ಗಳು ಇಲ್ಲಿ ಸದಸ್ಯತ್ವ ಇರಲಾರ್ದವ್ರನ್ನ ಕರ್ಕೊಂಬಂದು ಮತ್ತು ಇದ್ದವ್ರನ್ನು ಕರ್ಕೊಂಬಂದು ಕೆಲವೊಂದು ಪ್ರಚೋದನೆ ಕೊಟ್ಟು ಸಮಾಜದ ಬಗ್ಗೆ ಕೆಲವೊಂದು ಕೆಟ್ಟ ಆ, ಮನೋಭಾವನೆಯನ್ನು ಹೇಳಲು ಪ್ರೇ ಪ್ರೇರೇಪಿಸಿದಂಥ ಈ ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ಅವ್ರಿಗೆ ನಾನು ಏನದ ಆ, ನ- ಸಮಾಜದಿಂದ ನಾನು ಖಂಡಿಸ್ತೇನೆ. ಏ ಲ್ಯಾಂಡ್ ಅವ್ರು ಬಂತಲ್ಲ, ಆಯ್ತಲ್ಲ ಸರ್ ಮತ್ತೆ.